ಕನ್ನಡದಲ್ಲಿ ಬರೆಯೋದು ಅಂತಂದ್ರೆ ಬ್ರಹ್ಮಾಂಡದ ವಿಸ್ಮಯ ಮತ್ತು ಭೂಮಿಯ ಜ್ಞಾನದ ಪರಂಪರೆ ಪಡೆಯೋದು. ಬಾನು ಮುಷ್ತಾಕ್. ಇಂಟರ್ನ್ಯಾಷನಲ್ ಬೂಕರ್ ಪಡೆದ ಬಾನು ಮುಷ್ತಾಕ್ ಮಾಡಿದ ಭಾಷಣದ ಪೂರ್ಣಪಾಠ. ಲಂಡನ್ನಲ್ಲಿ ಮಂಗಳವಾರ ತಡರಾತ್ರಿ ನಡೆದ ಸಮಾರಂಭದಲ್ಲಿ ತಮ್ಮ ಹಸೀನಾ ಮತ್ತು ಇತರ ಕತೆಗಳು ಕಥಾ ಸಂಕಲನದ ಇಂಗ್ಲಿಷ್ ಅನುವಾದಿತ ಹಾರ್ಟ್ ಲ್ಯಾಂಪ್ ಕೃತಿಗೆ ಪ್ರತಿಷ್ಠಿತ ಇಂಟರ್ನ್ಯಾಷನಲ್ ಬೂಕರ್ ಪ್ರಶಸ್ತಿ ಪಡೆದ ಖ್ಯಾತ ಲೇಖಕಿ ಬಾನು ಮುಷ್ತಾಕ್ ಅವರು ಬಳಿಕ ಮಾಡಿದ ಭಾಷಣದ ಪೂರ್ಣಪಾಠ ಇಲ್ಲಿದೆ. ಶುಭ ಸಂಜೆ ಗೌರವಾನ್ವಿತ ತೀರ್ಪುಗಾರರೇ, ಸಹ ಲೇಖಕರೇ ಮತ್ತು ಪ್ರಪಂಚದಾದ್ಯಂತ ಪ್ರೀತಿಯ ಓದುಗರೇ. ನನ್ನದೇ ಸಂಸ್ಕೃತಿಯ ಒಂದು ಮಾತನ್ನ ಎರವಲು ಪಡೆದು ಹೇಳೋದಾದ್ರೆ, ಈ ಕ್ಷಣವು ಸಾವಿರಾರು ಮಿಂಚುಹುಳುಗಳು ಒಂದೇ ಆಕಾಶದಲ್ಲಿ ಬೆಳಕನ್ನ ಹರಡಿದಂತೆ ಭಾಸವಾಗ್ತಿದೆ. ಸಂಕ್ಷಿಪ್ತ, ಅದ್ಭುತ ಮತ್ತು ಸಂಪೂರ್ಣವಾಗಿ ಸಾಮೂಹಿಕ. ಈ ಅಸಾಮಾನ್ಯ ಅಂತಿಮ ಸ್ಪರ್ಧಿಗಳ ನಡುವೆ ನಿಲ್ಲೋದೇ ನನಗೆ ದೊಡ್ಡ ಗೌರವ. ಈ ಕ್ಷಣವನ್ನ ನಾನು ಎಂದಿಗೂ ಮರೆಯೋದಿಲ್ಲ ಮತ್ತು ಈ ಮಹಾನ್ ಗೌರವವನ್ನ ನಾನೊಬ್ಬ ವ್ಯಕ್ತಿಯಾಗಿ ಸ್ವೀಕರಿಸ್ತಿಲ್ಲ, ಬದಲಾಗಿ ಅನೇಕರೊಂದಿಗೆ ಸೇರಿ ಎತ್ತಿದ ಧ್ವನಿಯಾಗಿ ಸ್ವೀಕರಿಸ್ತಿದ್ದೇನೆ.
Good evening, esteemed judges, fellow authors, and beloved readers across the world. If I may borrow a phrase from my own culture, this moment feels like a thousand fireflies lighting up a single sky, brief, brilliant, and utterly collective. To even stand among these extraordinary finalists is an honor to me. I will never forget, and I accept this great honor not as an individual, but as a voice raised in chorus with so many others.
ನಾನು ಸಂತೋಷವಾಗಿದ್ದೀನಿ, ನನಗಾಗಿ ಮತ್ತು ವೈವಿಧ್ಯತೆ ಹಾಗೂ ಒಳಗೊಳ್ಳುವಿಕೆಯಿಂದ ತುಂಬಿರುವ ಇಡೀ ಜಗತ್ತಿಗಾಗಿ. ನಾನು ನನ್ನ ಅನುವಾದಕಿ ದೀಪಾ ಭಾಸ್ತಿ ಅವರಿಗೂ ಕೃತಜ್ಞಳಾಗಿದ್ದೇನೆ. ಇದು ಕೇವಲ ವೈಯಕ್ತಿಕ ಸಾಧನೆಯಲ್ಲ, ಇದು ನಾವು ವ್ಯಕ್ತಿಗಳಾಗಿ ಮತ್ತು ಜಾಗತಿಕ ಸಮುದಾಯವಾಗಿ ವೈವಿಧ್ಯತೆಯನ್ನ ಅಪ್ಪಿಕೊಂಡಾಗ, ನಮ್ಮ ಭಿನ್ನತೆಗಳನ್ನ ಸ್ವೀಕರಿಸಿದಾಗ ಮತ್ತು ಒಬ್ಬರಿಗೊಬ್ಬರು ಜೊತೆಗೂಡಿದಾಗ ಅಭಿವೃದ್ಧಿ ಸಾಧಿಸಬಹುದು ಅನ್ನೋದರ ದೃಢೀಕರಣ ಆಗಿದೆ. ಒಟ್ಟಾಗಿ ನಾವು ಪ್ರತಿಯೊಬ್ಬರ ಧ್ವನಿಯೂ ಕೇಳಲ್ಪಡುವ, ಪ್ರತಿಯೊಂದು ಕಥೆಯೂ ಮುಖ್ಯವಾಗುವ ಮತ್ತು ಪ್ರತಿಯೊಬ್ಬ ವ್ಯಕ್ತಿಯನ್ನೂ ಸೇರಿಸಿಕೊಳ್ಳುವ ಜಗತ್ತನ್ನ ಸೃಷ್ಟಿಸ್ತೇವೆ. ಮೊದಲಿಗೆ ಬೂಕರ್ ಪ್ರಶಸ್ತಿ ಸಮಿತಿಗೆ ಪ್ರಪಂಚಗಳನ್ನ ಬೆಸೆಯೋಕೆ ಧೈರ್ಯ ಮಾಡುವ ಕತೆಗಳನ್ನ ಗುರುತಿಸಿದ್ದಕ್ಕಾಗಿ ಧನ್ಯವಾದಗಳು. ನನ್ನ ದಣಿವರಿಯದ ತಂಡಕ್ಕೆ, ನನ್ನ ದೂರದೃಷ್ಟಿಯ ಸಾಹಿತ್ಯಿಕ ಏಜೆಂಟ್, ಈ ಪುಸ್ತಕಕ್ಕೆ ಹೃದಯ ಬಡಿತ ಬರುವ ಮೊದಲೇ ಇದರಲ್ಲಿ ನಂಬಿಕೆ ಇಟ್ಟ ಕನಿಷ್ಕಾ ಗುಪ್ತಾ, ನನ್ನ ಅನುವಾದಕಿ ದೀಪಾ ಭಾಸ್ತಿ, ನನ್ನ ಮಾತುಗಳನ್ನ ತಮ್ಮದಾಗಿಸಿಕೊಂಡಿದ್ದೀರಿ. ನನ್ನ ಪ್ರಕಾಶಕರಿಗೆ, ವಿಶೇಷವಾಗಿ ಪೆಂಗ್ವಿನ್ ರ್ಯಾಂಡಮ್ ಹೌಸ್ ಮತ್ತು ಅದರ ಸ್ಟೋರೀಸ್, ತಾರಾ ಮತ್ತು ಸ್ಟೀಫನ್, ನಾವು ಭಾಷೆಗಳು ಮತ್ತು ಗಡಿಗಳನ್ನ ದಾಟಿ ಸಾಗಿದಾಗ ಇದು ನಿಮ್ಮ ವಿಜಯವೂ ಹೌದು. ನನ್ನ ಕುಟುಂಬ, ಸ್ನೇಹಿತರು ಮತ್ತು ಓದುಗರಿಗೆ ನಿಮಗೂ ಧನ್ಯವಾದಗಳು. ನೀವು ನನ್ನ ಕತೆಗಳು ಬೆಳೆಯುವ ಮಣ್ಣು.
I am happy for the entire world, which is full of diversity, and inclusiveness. I am happy for myself and my translator, Deepa Bhasthi. This is more than a personal achievement. It is an affirmation that we as individuals and as a global community can thrive when we embrace diversity, celebrate our differences, and uplift one another. Together, we create a world where every voice is heard, every story matters, and every person belongs. First, to the Booker Prize Committee, thank you for recognizing stories that dare to bridge worlds. To my relentless team, my visionary literary agent Kanishka Gupta, who believed in this book before it had a heartbeat, my translator Deepa Bhasthi, who turned my words into bridges, and my publishers, especially Penguin Random House and, uh, and to other and other stories, Tara and Stefan, as sailing across languages and borders. This is your victory too. And my family, friends, and readers, you are the soil where my stories grow.
ಈ ಪುಸ್ತಕ ಯಾವುದೇ ಕತೆ ಸ್ಥಳೀಯವಲ್ಲ ಎಂಬ ಕಲ್ಪನೆಗೆ ನನ್ನ ಪ್ರೇಮ ಪತ್ರ. ನನ್ನ ಹಳ್ಳಿಯ ಆಲದ ಮರದ ಕೆಳಗೆ ಹುಟ್ಟಿದ ಕಥೆಯೊಂದು ಇಂದು ರಾತ್ರಿ ಈ ವೇದಿಕೆಯವರೆಗೆ ನೆರಳು ಬೀರಬಲ್ಲದು. ನನ್ನೊಂದಿಗೆ ಈ ಪಯಣದಲ್ಲಿ ಸಾಗಿದ ಪ್ರತಿಯೊಬ್ಬರಿಗೂ ನೀವು ಕನ್ನಡ ಭಾಷೆಯನ್ನು ಹಂಚಿಕೊಂಡ ಮನೆಯನ್ನಾಗಿಸಿದ್ದೀರಿ. ಇದು ಸ್ಥಿತಿಸ್ಥಾಪಕತ್ವ ಮತ್ತು ಸೂಕ್ಷ್ಮ ವ್ಯತ್ಯಾಸಗಳನ್ನ ಹಾಡುವ ಭಾಷೆ. ಕನ್ನಡದಲ್ಲಿ ಬರೆಯೋದು ಅಂತಂದ್ರೆ ಬ್ರಹ್ಮಾಂಡದ ವಿಸ್ಮಯ ಮತ್ತು ಭೂಮಿಯ ಜ್ಞಾನದ ಪರಂಪರೆಯನ್ನ ಪಡೆದುಕೊಳ್ಳೋದು. ಯಾವುದೇ ಕಥೆ ಎಂದಿಗೂ ಚಿಕ್ಕದಲ್ಲ ಅನ್ನೋ ನಂಬಿಕೆಯಿಂದ ಈ ಪುಸ್ತಕ ಹುಟ್ಟಿದೆ. ಮಾನವ ಅನುಭವದ ವಸ್ತ್ರದಲ್ಲಿ ಪ್ರತಿಯೊಂದು ದಾರವೂ ಇಡೀ ವಸ್ತ್ರದ ಭಾರವನ್ನ ಹೊತ್ತಿರತ್ತೆ. ನಮ್ಮನ್ನ ವಿಭಜಿಸಲು ಪ್ರಯತ್ನಿಸುವ ಜಗತ್ತಿನಲ್ಲಿ ಸಾಹಿತ್ಯ ನಾವು ಪರಸ್ಪರರ ಮನಸ್ಸಿನಲ್ಲಿ ಕೆಲವೇ ಪುಟಗಳಿಗಾದರೂ ಒಟ್ಟಿಗೆ ಸಹಬಾಳ್ವೆ ಮಾಡಬಹುದಾದ ಕೊನೆಯ ಪವಿತ್ರ ಸ್ಥಳಗಳಲ್ಲಿ ಒಂದಾಗಿ ಉಳಿದಿದೆ. ತಮ್ಮ ಸಮಯವನ್ನ ನನ್ನನ್ನ ನಂಬಿ ಒಪ್ಪಿಸಿದ ಪ್ರತಿಯೊಬ್ಬ ಓದುಗರಿಗೂ ನನ್ನ ಮಾತುಗಳನ್ನ ನಿಮ್ಮ ಹೃದಯದೊಳಗೆ ಅಲೆಯಲು ಬಿಟ್ಟಿದ್ದಕ್ಕಾಗಿ ಧನ್ಯವಾದಗಳು. ಇಂದು ರಾತ್ರಿ ಒಂದು ಅಂತ್ಯ ಅಲ್ಲ, ಇದು ಮುಂದಕ್ಕೆ ಸಾಗುವ ದೀವಟಿಗೆ. ಇದು ಕೇಳದ ಮೂಲೆಗಳಿಂದ ಹೆಚ್ಚಿನ ಕಥೆಗಳಿಗೆ, ಗಡಿಗಳನ್ನ ಮೀರುವ ಹೆಚ್ಚಿನ ಅನುವಾದಗಳಿಗೆ ಮತ್ತು ಬ್ರಹ್ಮಾಂಡ ಪ್ರತಿಯೊಂದು ಕಣ್ಣಿನೊಳಗೆ ಸರಿ ಹೊಂದತ್ತೆ ಅಂತ ನಮಗೆ ನೆನಪಿಸುವ ಹೆಚ್ಚಿನ ಧ್ವನಿಗಳಿಗೆ ದಾರಿದೀಪವಾಗ್ಲಿ. ನನ್ನ ಆತ್ಮದ ಆಳದಿಂದ ನಿಮ್ಮೆಲ್ಲರಿಗೂ ಧನ್ಯವಾದಗಳು.
This book is my love letter to the idea that no story is local, that a tale born under a banyan tree in my village can cast shadows as far as this stage tonight.
To every reader who journeyed with me, you have made my Kannada language a shared home. It is a language that sings of resilience and nuance. To write in Kannada is to inherit a legacy of cosmic wonder and earthly wisdom. This book was born from the belief that no story is ever small, that in the tapestry of human experience, every thread holds the weight of the whole. In a world that often tries to divide us, literature remains one of the last sacred spaces where we can live inside each other's minds, if only for a few pages. To every reader who trusted me with their time, thank you for letting my words wander into your heart. Tonight is not an end point, it is a torch passed. May it light the way for more stories from unheard corners, more translations that defy borders, and more voices that remind us the universe fits inside every eye. Thank you from the depths of my soul. Thank you.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.